ಕಷ್ಟಪಟ್ಟು ಚಳಿಗಾಲದ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಸಮಗ್ರ ಚರ್ಚೆ ಆಗಬೇಕು, ಬಾಣಂತರ ವಿಚಾರ ಇದೆ, ವಕ್ಫ್ ವಿಚಾರ ಇದೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಚರ್ಚೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಆಡಳಿತ ಪಕ್ಷಕ್ಕಿಲ್ಲ. ಸರಿಯಾದ ರೀತಿ ಚರ್ಚೆ ಆಗಬೇಕು, ಸದನ ಸರಿಯಾಗಿ ನಡಿಬೇಕು, ಆ ನಡೆಸ್ತಕ್ಕಂಥ ಕರ್ತವ್ಯ ಹೊತ್ತಿರ್ತಕ್ಕಂಥ ಸಭಾಧ್ಯಕ್ಷರು ಕೂಡ ಇವತ್ತು ಕಾಂಗ್ರೆಸ್ಸಿನ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರೆ. ಇವತ್ತು ಸಂಪೂರ್ಣವಾಗಿ ಸದನದ ನಿಯಮಾವಳಿಗಳನ್ನು ಗಾಳಿಗೆ ತೂರ್ತಕ್ಕಂಥ ಕೆಲಸ ಇವತ್ತು ಸಭಾಧ್ಯಕ್ಷ ಮಾಡ್ತಾ ಇರ್ತಕ್ಕಂಥದ್ದು ದುರ್ದೈವ. ನಿನ್ನೆ ದಿನ ವಿರೋಧ ಪಕ್ಷದ ನಾಯಕರು ನಾವೆಲ್ಲರೂ ಸಹ ಪಕ್ಷದ ಮುಖಂಡರು, ಹಿರಿಯ ಶಾಸಕರುಗಳು ನಿನ್ನೆ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ಎನಫ್ is enough, ಸದನ ಸರಿಯಾಗಿ ನಡಿಬೇಕು, ಈ ರೀತಿ ನಿಮ್ಮ ಕುಮ್ಮಕ್ಕಿನಿಂದನೇ ಆಗ್ತಾ ಇದೆ, ಈ ಥರ ನಡೆಸ್ತೀರಿ ಅಂತ ಹೇಳಿದ್ರೆ ನಾವು ಸದನಕ್ಕೆ ಬರೋದಿಲ್ಲ ಅನ್ನುವ ಎಚ್ಚರಿಕೆಯನ್ನು ಕೂಡ ನಿನ್ನೆ ನೀಡಿದ್ದೇವೆ. ಇದರ ನಡುವೆನೂ ಸಹ ಇವತ್ತು ಪ್ರಶ್ನಾ ಪ್ರಶ್ನಾವಳಿಗಳು ಮುಗಿದಿದ್ದಾವೆ, ಚರ್ಚೆಗಳಾಗಿದೆ. ಈಗ ನಾವೇನು ಇವತ್ತು ವಿರೋಧ ಪಕ್ಷರು ಚರ್ಚೆ ಮಾಡಬೇಕಿತ್ತು ವಕ್ಫ್ ವಿಚಾರವನ್ನು, ಅದ್ರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು ಏಕಾಏಕಿ ಬೇರೆ ಬೇರೆ ವಿಚಾರಗಳನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಇವತ್ತು ಮುನಿರತ್ನ ಬಗ್ಗೆ ಈಗೇನಿದೆ ಪ್ರಶ್ನೆ ಚರ್ಚೆ ಮಾಡತಕ್ಕಂಥದ್ದು, ಹಿಂದೆ ಇದು ಆಲ್ರೆಡಿ ಎಸ್ ಐ ಟಿ ಮುಂದಿದೆ, ಮುನಿರತ್ನ ಈಗಾಗಲೇ ಕೋರ್ಟಲ್ಲಿ ಮ್ಯಾಟ್ರ್ ನಡೀತದೆ, ಜೈಲ್ಗೆ ಹೋಗಿ ಬಂದಿದ್ದಾರೆ, ಸದನದಲ್ಲಿ ಏನು ಚರ್ಚೆ ಮಾಡ್ತೀರಿ ಅಂದರೆ ಸಮಯದ ಸದನದ ಸಮಯವನ್ನ ವ್ಯರ್ಥ ಮಾಡಬೇಕಾಗಾದ್ರೆ ನೀವು ಅದಕ್ಕೆ ನಾವು ಅವಕಾಶ ಕೊಡಬೇಕಾ? ಮುಖ್ಯಮಂತ್ರಿಗಳು ನಿನ್ನೆನೂ ಸದನಕ್ಕೆ ಬಂದಿಲ್ಲ, ಇವತ್ತು ಕೂಡ ಸದನಕ್ಕೆ ಬಂದಿಲ್ಲ. ಈಗಾಗಲೇ ಶುಕ್ರವಾರ ಮುಗಿತು ಸದನ, ಅಂದ್ರೆ ಏನ್ ಮಾಡಕ್ ಹೊರಟಿದ್ದಾರೆ ಹಾಗಾದ್ರೆ ಇವರು? ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ನಾವು ಕೇವಲ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದು ತಾವು ಕೂಡ ನೋಡ್ತಾ ಇದ್ದೀರಿ. ಇವತ್ತೇನು ಅಬ್ಬಬ್ಬಬ್ಬ ಅವತ್ತು ಆ ಅನುಭವ ಮಂಟಪದ ತೈಲ ಚಿತ್ರ, ಏನು ಅನುಭವ ಮಂಟಪನೇ ಕಟ್ ಬಂದಿದ್ದಾರೆ ಸಿದ್ದರಾಮಯ್ಯನವರು. ಐನೂರು ಕೋಟಿ ಖರ್ಚು ಮಾಡಿ ಐನೂರು ಕೋಟಿ ಖರ್ಚು ಮಾಡಿ ಅನುಭವ ಮಂಟಪ ಇನಾಗ್ರೇಷನ್ ಮಾಡಿ ಲೋಕ ಲೋಕ ಲೋಕಾರ್ಪಣೆ ಮಾಡಿ ಬಂದಿದ್ದಾರೆ ಅಂತೇಳಿ ಅಷ್ಟು ಅರ್ಧ ದಿನ ಚರ್ಚೆಗೆ ಅವಕಾಶ ಕೊಟ್ಟರು. ನಾವು ತಾಳ್ಮೆಯಿಂದ ಸುಮ್ಮನೆ ಕೂತಿದ್ವಿ. ಅಂದ್ರೆ ಈ ರೀತಿ ಮನ ಬಂದಂತೇನು ಇವತ್ತು ಸಭಾನಾಯಕರು ನಡ್ಕೊಳ್ತಾ ಇದ್ದಾರೆ, ಸಭಾಧ್ಯಕ್ಷರು ನಡ್ಕೊಳ್ತಾ ಇದ್ದಾರೆ. ಖಂಡಿತ ಇದು ಅವ್ರಿಗೂ ಶೋಭೆ ತರೋದಿಲ್ಲ, ಆಡಳಿತ ಪಕ್ಷಕ್ಕೂ ಶೋಭೆ ತರೋದಿಲ್ಲ. ನಾವು ವಿರೋಧ ಪಕ್ಷವಾಗಿ ನಾವು ವಿರೋಧ ಪಕ್ಷವಾಗಿ ಕೂಡ ನಾವು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ ಇದು.
ಸರ್, ಸಭಾಧ್ಯಕ್ಷರ ಬಗ್ಗೆ ಪದೇ ಪದೇ ಈ ರೀತಿ ಹೇಳ್ತಾ ಇದ್ದೀರಾ, ಸಭಾಧ್ಯಕ್ಷರ ನಡವಳಿಕೆ ಬಗ್ಗೆ.
ಸರ್ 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 ಈಗ ಸ್ಪೀಕರ್ ವಿಚಾರಕ್ಕೆ ಸರ್, ಈಗ ಸ್ಪೀಕರ್ ವಿಚಾರಕ್ಕೆ ಮುಂದೆ ಏನ್ ಮಾಡ್ತೀರಿ ಸರ್? ಈಗ ಅವ್ರು ಭೇಟಿ ಆದ್ರು, ಈಗ ಮತ್ತೆ ಇದೇ ರೀತಿ ಆದ್ರೆ ರಿಪೀಟ್ ಆದ್ರೆ ಈಗ ಸ್ಪೀಕರ್ ಇದ್ರ ಬಗ್ಗೆ ತಮ್ಮ
ಅಲ್ರಿ, ಏನ್ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಎಲ್ಲರೂ ಕೂಡ ಇವತ್ತು ಜವಾಬ್ದಾರಿಯನ್ನು ನಡ್ಕೋಬೇಕಾಗ್ತದೆ. ಒಬ್ಬ ಸಭಾಧ್ಯಕ್ಷ ನ್ಯಾಯ ಕೊಡ್ತಕ್ಕಂಥ ಸ್ಥಾನದಲ್ಲಿ ಕೂತಿದ್ದಾರೆ ಅವರು, ಅವರೇ ಈ ರೀತಿ ನಡ್ಕೊಳ್ರೆ ನಡ್ಕೊಂಡ್ರೆ ಅವರೇ ಆಡಳಿತ ಪಕ್ಷದ ತಾಳಕ್ಕೆ ಕುಣಿಯಕ್ಕೆ ಶುರು ಮಾಡಿದ್ರೆ ಏನಾಗ್ಬೇಕಾಗದ್ರೆ ವ್ಯವಸ್ಥೆಗಳಾಗಾದ್ರೆ?
ಸರ್, ಸಭಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಏನಾದ್ರು ಮಂಡಿಸ್ತೀರಾ?
ಚರ್ಚೆ ಮಾಡ್ತೀವಿ, ಅದ್ರ ಚರ್ಚೆ ಮಾಡ್ತೀವಿ.
ಸರ್, ಸದನದ ಹೊರಗೆ.